ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Modi ಬಗ್ಗೆ ಕ್ಲಾರಿಟಿ ತಗೊಳ್ತಾ R S S Shivaraj Singh Chouhan ಮತ್ತು mohanbhagwat ಅವರ ಮೀಟಿಂಗ್ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿ ಮಾಡ್ತು. Modi ಮುಂದೆ ಯಾರು, ಅವರಾದ್ಮೇಲೆ ಯಾರು, ಉತ್ತರಾಧಿಕಾರಿ ಯಾರು ಅನ್ನೋ ಆಯ್ಕೆ ಶುರು ಮಾಡಿದೆ RSS ಅನ್ನೋ ಚರ್ಚೆ ಶುರುವಾಯಿತು. ಮತ್ತು Modi amitshah ಯಾರ ಹೆಸರು ಹೇಳ್ತಿದ್ದಾರೋ ಅದಕ್ಕೆ ತದ್ವಿರುದ್ಧವಾದ ಆಯ್ಕೆಯನ್ನು ರಾಷ್ಟ್ರಾಧ್ಯಕ್ಷರ ಸ್ಥಾನಕ್ಕೆ ಮಾಡ್ತಾ ಇದೆ RSS ಅನ್ನೋ ಚರ್ಚೆ ಎಲ್ಲೆಡೆ ಜೋರಾಗಿದೆ. ನಾವು ಕೂಡ ಆ ಬಗ್ಗೆ ರಿಪೋರ್ಟ್ ಮಾಡಿದ್ವಿ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಇದು ರಾಷ್ಟ್ರ ರಾಜಕಾರಣದಲ್ಲಿ. ಒಂದ್ ಕಡೆ Modi ಇಡೀ ಜಗತ್ತನ್ನೇ ಎದುರಿಸುವಂಥ ದೊಡ್ಡ ರಿಸ್ಕ್ ಅನ್ನು ಇತಿಹಾಸದಲ್ಲಿ ಮೊದಲ ಬಾರಿಗೆ ಅಮೆರಿಕಕ್ಕೆ ಈ ರೀತಿ ಆಟ ಆಡಿಸ್ತಿದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಏನೋ ಆಗತ್ತಾ ಅನ್ನೋ ತನಕ ಬೆಳವಣಿಗೆಗಳು ಗಮನ ಸೆಳೆದು. ಇದರ ಬೆನ್ನಲ್ಲೇ mohanbhagwat ಅವರು ಬಹಳಷ್ಟು ಇಂಪಾರ್ಟೆಂಟ್ ವಿಚಾರಗಳನ್ನು ಮಾತಾಡಿದ್ದಾರೆ ನೋಡಿ. RSSಗೆ ನೂರು ವರ್ಷದ ಹಿನ್ನೆಲೆಯಲ್ಲಿ ಮಾತಿಗಿಳಿದಿರುವ mohanbhagwat ಅವರು ತೆರೆದಿಟ್ಟ ವಿಚಾರಗಳೇನು, Modi ಬಗ್ಗೆ ಕ್ಲಾರಿಟಿ ಕೊಡ್ತಾ RSS. ಈ ಹೊತ್ತಲ್ಲಿ Modi ಅಥವಾ ಕೇಂದ್ರ ಸರ್ಕಾರದ ಜೊತೆಗೆ ನಾವಿದ್ದೀವಿ ಅನ್ನೋ ಬಿಗ್ ಮೆಸೇಜ್ ಅನ್ನ ಕೊಡ್ತಾ RSS. Just ಈ ಎಲ್ಲ ಬೆಳವಣಿಗೆಗಳು Modi ಮತ್ತು RSSನ ನಡುವಿನ ಈ ಪೈಪೋಟಿ ಇದೆಯಲ್ಲ, ಪೈಪೋಟಿಯಲ್ಲಿ ಬಾರ್ಗೇನಿಂಗ್ ಪವರ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ನಡೆದಿದ್ದ. mohanbhagwat ಅವರು ಇವತ್ತು ಕೊಟ್ಟಿರೋ ಕ್ಲಾರಿಟಿ ಏನು ಹಾಗಾದ್ರೆ? P O K, Pakistan operation ಸಿಂಧೂರದಲ್ಲಿ ಇನ್ನೂ ಮಾಡಬೇಕಿತ್ತು, Modi ತಗೊಂಡೇ ಬಿಡಬೇಕಿತ್ತು ಅನ್ನೋದೊಂದು ಬೇಡಿಕೆ ಕೂಗೆಲ್ಲ ಎದ್ದಿತ್ತಲ್ಲ, ಅದಕ್ಕೂ ಉತ್ತರ ಕೊಟ್ರ RSS ಮುಖ್ಯಸ್ಥ. ಡೀಟೇಲ್ಸ್ ಅನ್ನ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಹಲವಾರು ವಿಚಾರಗಳನ್ನ ಬಹಳ ಸೂಕ್ಷ್ಮವಾಗಿ ಮಾತಾಡಿದ್ದಾರೆ mohanbhagwat ಅವರು. ನೋಡಿ ಏನ್ ಹೇಳ್ತಾ ಹೋಗ್ತಾರೆ ಅವರು ಅಂದ್ರೆ, ಸ್ಟ್ರಗಲ್ ಇರಬಹುದು, ಆದ್ರೆ ಕ್ವಾರಲ್ ಇಲ್ಲ, ಜಗಳ ಇಲ್ಲ ನಮ್ಮ ನಡುವೆ, ಒಂದಷ್ಟು ಸಮಸ್ಯೆಗಳಿರಬಹುದು ಅನ್ನೋದನ್ನ ಅವರು ಹೇಳ್ತಾ ಹೋಗ್ತಾರೆ. ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಕಡೆ ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿದೆ. B J P R S S ಇಬ್ರು ಸೇರ್ಕೊಂಡು ರಾಷ್ಟ್ರ ಕಟ್ಟೋ ಕೆಲಸ ಮಾಡ್ತಿದ್ದೀವಿ. ವ್ಯತ್ಯಾಸಗಳಿರಬಹುದು, ಇಲ್ಲ ಅಂತಲ್ಲ. ಮತ್ತೆ ಕೆಲವೊಂದ್ ಕಡೆ ಕಾಂಪ್ರಮೈಸ್ ಅನ್ನುವ ವಿಷಯ ಬಂದಾಗ ಇನ್ನೂ ಡೀಪ್ ಆಗತ್ತೆ ಆ ಸ್ಟ್ರಗಲ್, ಅದು ಅಲ್ಲ ಅಂತ ಹೇಳಲ್ಲ. ಆದ್ರೆ ಸಮಸ್ಯೆಗಳೇ ಇಲ್ಲದೆ ಇಲ್ಲದೆ ಇರುವಂಥದ್ದಿರಲ್ಲ. ದೊಡ್ಡ ಮಟ್ಟದಲ್ಲಿ ಏನೋ ಆಗ್ತಿದೆ ಅನ್ನೋದು ಸುಳ್ಳು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಮತ್ತು Modi ಸರ್ಕಾರದ ಈ ಕ್ರಿಮಿನಲ್ ಮೊಕದ್ದಮೆ ಎದುರಿಸ್ತಾ ಇರೋರು ಮೂವತ್ತು ದಿನ ಜೈಲಾದ್ರೆ ರಾಜೀನಾಮೆ ಕೊಡಬೇಕು ಸಿ ಎಂ, ಪಿ ಎಂ, ಸಚಿವರುಗಳು, ಆ ಕಾಯ್ದೆ, ಕ್ರಿಮಿನಲ್ ಕಾಯ್ದೆ ಇದೆಯಲ್ವಾ, ಅದಕ್ಕೆ ಬಹುಪರಾಕ್ ಹೇಳಿರೋದು mohanbhagwat ಅವರು. ಇದು ಪಾರದರ್ಶಕವನ್ನ, ಇದು ವ್ಯವಸ್ಥೆಯನ್ನ ಪಾರದರ್ಶಕವಾಗಿಸತ್ತೆ, ಇದು ಅನಿವಾರ್ಯ, ಅತ್ಯಂತ ಅನಿವಾರ್ಯ ಅಂತ ಕೇಂದ್ರ ಸರ್ಕಾರಕ್ಕೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ನರೇಂದ್ರ Modi ಅವರ ಮಹತ್ವಾಕಾಂಕ್ಷೆಯ ಈ ಸ್ಟೆಪ್ಗೆ RSS ಕೂಡ ಬಲ ತುಂಬಿದೆ ಓಪನ್ ಆಗಿ. ಅಂದ್ರೆ ಇದನ್ನ ಈ ಹೊತ್ತಲ್ಲಿ ಹೇಳಲೇಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ. shivarajsinghchouhan ಅವ್ರ ಜೊತೆಗೆ ಬೆಳವಣಿಗೆ ಬೆನ್ನಲ್ಲೇ ಏನೋ ಒಂದು ಜೋರು ಚರ್ಚೆಗಳಾಗಿವೆ ರಾಷ್ಟ್ರ ರಾಜಕಾರಣದಲ್ಲಿ. ಮತ್ತು R S S B J P ನಡುವೆ ಇತ್ತೀಚೆಗೆ ಏನ್ ನಡೀತಿದೆ ಅನ್ನೋದ್ರ ಬಗ್ಗೆ ಕುತೂಹಲ. ನರೇಂದ್ರ Modi ಅವರು ಆಗಸ್ಟ್ ಹದಿನೈದರ ಭಾಷಣದಲ್ಲಿ RSS ಉಲ್ಲೇಖ ಮಾಡ್ತಾರೆ ಅಂದ್ರೆ ಅದರ ಅನಿವಾರ್ಯತೆ ಸೃಷ್ಟಿಯಾಗಿತ್ತು.
Modi ನಾಯಕತ್ವಕ್ಕೆ ರಾಷ್ಟ್ರದ ಜನರ ಬಲ ಇದ್ರೂ ಕೂಡ RSS ಬಲವೂ ಕೂಡ ಬೇಕು ಅನ್ನೋದು ಅಷ್ಟೇ ಸತ್ಯ ಅಲ್ವಾ? ಹಾಗಾಗಿ ಅದು ಅನಿವಾರ್ಯತೆ ಸೃಷ್ಟಿಯಾಗಿದ್ದು Modi RSSಗೆ ಗಿಫ್ಟ್ ಕೊಟ್ಟರು ಅಂತಾನೆ ಬಣ್ಣಿಸಲಾಯಿತು. ಆ ಬೆಳವಣಿಗೆಯನ್ನ ಪ್ರತಿಪಕ್ಷಗಳು ತಿರುಗಿ ಬಿದ್ವು. ಸೊ ಏನೇ ತಪ್ಪಾಗಿದ್ರು ಅಥವಾ ಏನೇ ಸಮಸ್ಯೆಗಳಿದ್ರು ಹೊಂದ್ಕೊಂಡು ಹೋಗೋಣ ಅನ್ನುವಂಥ ಆಫರು Modi ಅಮಿತ್ ಶಾ ಕಡೆಯಿಂದ ಹೋಗ್ತಿದೆ RSSಗೆ ಅನ್ನೋದು ಕಾಣಿಸ್ತು. ಆದ್ರೆ RSS ಯಾಕೋ ಮುನಿಸಿಕೊಂಡು ಬಿಟ್ಟಿದ್ಯಾ, ಸಮಾಧಾನ ಆಗ್ತಿಲ್ವಾ ಅನ್ನೋ ಚರ್ಚೆನೂ ನಡೀತು. shivarajsinghchouhan ಅವ್ರ ಜೊತೆ ಕ್ಲೋಸ್ ಡೋರ್ ಮೀಟಿಂಗ್ ಆಗ್ತಾ ಇದ್ದ ಹಾಗೆ. ಈಗ ನೋಡಿ, Mohan bhagwat ಅವರು ಬಹಳ ವಿಸ್ತೃತವಾಗಿ ಮಾತಾಡಿದ್ದಾರೆ. ಇದು ಬ್ರಿಟಿಷರು ಮಾಡಿಟ್ಟು ಹೋದಂಥದ್ದು ರೂಲ್ ಎಲ್ಲ, ಕೆಲವೊಂದೆಲ್ಲ ಚೇಂಜೇ ಮಾಡೋಕ್ಕಾಗಲ್ಲ, ಆದರೂ ಚೇಂಜ್ ಬೇಕು, ಇನೋವೇಷನ್ ಬೇಕು ಅಂತ ಅನಿಸತ್ತೆ, ಬದಲಾವಣೆಗಳು ಬೇಕು ಅಂತ ಅನ್ಸತ್ತೆ. ಚೇರಲ್ಲಿರುವಂಥ ವ್ಯಕ್ತಿ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ನಮ್ಮವರೇ ಆಗಿದ್ರು ಕೂಡ ಸವಾಲುಗಳಿರ್ತವೆ, ಮಾಡೋದಕ್ಕೆ ಸವಾಲಿರುತ್ತೆ. ಹಾಗಾಗಿ ಅವ್ರಿಗೆ ಏನೇನು ಸ್ವಾತಂತ್ರ್ಯ ಬೇಕೋ ಅದನ್ನೆಲ್ಲ ಕೊಡಬೇಕಾಗತ್ತೆ ಅಂತೆಲ್ಲ ಮಾತಾಡಿದ್ದು. ಆಪರೇಷನ್ ಸಿಂಧೂರದಲ್ಲಿ Modi ಮ್ಯಾಜಿಕ್ ಮಾಡಬೇಕಿತ್ತು ಅಂತ ಬಯಸ್ತವರಿದ್ದಾರಲ್ಲ, ಅವ್ರಿಗೆ RSS ಉತ್ತರ ಕೊಡ್ತಾ. ಈಗ ಬ್ರಿಟಿಷರು ಅವತ್ತಾದಂಥ ಎಡವಟ್ಟುಗಳು, ದೇಶ ವಿಭಜನೆ, ಪಿ ಓ ಕೆ, ಇದೆಲ್ಲದಕ್ಕೂ ಒಂದೇ ಸಲ ಫುಲ್ ಸ್ಟಾಪ್ ಇಡೋಕ್ಕಾಗತ್ತಾ? ಎಷ್ಟು ಐತಿಹಾಸಿಕ ಪ್ರಮಾದವನ್ನ ಒಂದು ಕ್ಷಣದಲ್ಲಿ Modi ಸರಿ ಮಾಡಿಬಿಡ್ಬೇಕು ಅಂದ್ರೆ ಆಗತ್ತಾ? ಬಯಸತ್ತೆ ಮನಸ್ಸು, ಇನೋವೇಷನ್ ಬೇಕು, ಬ್ರಿಟಿಷರು ಮಾಡಿಟ್ಟಿದ್ನೇ ನಾವು ಫಾಲೋ ಮಾಡೋದು ಬೇಡ, ಬದಲಾಗಬೇಕು ಅಂತ ಬಯಸತ್ತೆ. ಆದ್ರೆ ಅದಕ್ಕೆ ಅದರದ್ದೇ ಆದ ಸವಾಲುಗಳಿವೆ. ಸ್ವಾತಂತ್ರ್ಯ ಕೊಟ್ಟು ನೋಡಬೇಕು ಅನ್ನೋದು ಕೂಡ Modi ಪರವಾಗಿ RSS ಆಡಿದ ದೊಡ್ಡ ಮಾತಿನಂತೆ ಕಂಡು ಬರ್ತಾ ಇದೆ. ಡಿಫ್ರೆನ್ಸ್ ಇದೆ, ಸ್ಟ್ರಗಲ್ ಇದೆ, ಆದರೆ ಕ್ವಾರಲ್ ಇಲ್ಲ ಅಂತ ಒತ್ತಿ ಹೇಳಿದ Mohan bhagwat. ಇದು ಈಗ ಗಮನ ಸೆಳೀತಿರುವಂತಹ ವಿಚಾರ. ಅಷ್ಟಲ್ಲದೆ ನಿರ್ಧಾರ ತಗೊಳ್ಳೋದು, ಡಿಸಿಷನ್ ಮೇಕಿಂಗ್ ಅಂತ ಬಂದಾಗ ಖಂಡಿತ R S S B J P ಒಟ್ಟಿಗೆ ಹೋಗಕ್ ನೋಡ್ತೀವಿ. ಸಮಸ್ಯೆಗಳು ಬರ್ತಾವೆ, ವ್ಯತ್ಯಾಸಗಳು ಬರ್ತಾವೆ ಅನ್ನೋದು ಮೊದಲೇ ನಮಗೆ ಗೊತ್ತಿರುತ್ತೆ. ಕೆಲವು ಪಾಯಿಂಟಲ್ಲಿ ಸಮಸ್ಯೆ ಆಗಬಹುದು, ಒಪಿನಿಯನ್ಸ್ ಬೇರೆ ಬೇರೆ ಆಗಿರಬಹುದು, ಆದರೆ ಕೊನೆಗೆ ಕಲೆಕ್ಟಿವ್ ಆಗಿ ಎಲ್ಲ ನಿರ್ಧಾರ ಆಗತ್ತೆ ಅನ್ನುವಂಥ ಸಂದೇಶವನ್ನು ಕೂಡ ಈ ನೂರನೆಯ ವರ್ಷದ ಅತ್ಯಂತ ಮಹತ್ವದ ಹೆಜ್ಜೆಯ ಸಮಯದಲ್ಲಿ Mohan bhagwat ಅವರು ಕೊಟ್ಟಿರೋದು ಅತ್ಯಂತ ಮಹತ್ವದ್ದು ಅಂತ ಅನಿಸ್ತಾ ಇದೆ, ಗಮನ ಸೆಳೀತಾ ಇದೆ. ಜೊತೆಗೆ ನಾವೇ ಎಲ್ಲ ಬಿಜೆಪಿಯಲ್ಲಿ ಎಲ್ಲ ಕಂಟ್ರೋಲ್ ಮಾಡಿಬಿಡ್ತೀವಿ ಅಂತ ಏನೂ ಅಲ್ಲ ಅನ್ನುವಂಥ ಸೂಕ್ಷ್ಮ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಇದಿಷ್ಟು RSS ಬಿಜೆಪಿಯ ನಡುವಿನ ದೊಡ್ಡ ಬೆಳವಣಿಗೆ. ಸಿಕ್ಕಾಪಟ್ಟೆ ಏನೋ ಒಂದು ಸರ್ಜರಿನೇ ನಡೆಯತ್ತಾ ಅನ್ನೋ ತನಕ ಬಿಸಿ ಬಿಸಿ ಬೆಳವಣಿಗೆಗಳಾಗ್ತಿರೋ ಹೊತ್ತಲ್ಲಿ Mohan bhagwat ಅವರು Modi ಬೆನ್ನಿಗೆ ನಿಂತಿದ್ದೀವಿ, ಸಮಸ್ಯೆ ವ್ಯತ್ಯಾಸಗಳಿದ್ರೂ ಕೂಡ ಅನ್ನೋ ಸಂದೇಶವನ್ನ ಕೊಡಲೇಬೇಕು ಅಂತ ಏನಿರ್ಲಿಲ್ಲ, ಆದ್ರೂ ಬಂದು ಕೊಟ್ಟಿದ್ದಾರೆ, ಗಮನ ಸೆಳೀತಿದೆ. ಮತ್ತೊಂದು ಕಡೆ ನರೇಂದ್ರ Modi ಅವರಿಗೆ ಬಹಳ ದೊಡ್ಡ ಸವಾಲು ಎದುರಾಗಿದೆ. ಈಗ ರಾಷ್ಟ್ರ ರಾಜಕಾರಣದಲ್ಲಿ ಅಂತಲ್ಲ, ಜಾಗತಿಕವಾಗಿಯೇ ಬಹಳಷ್ಟು ಸವಾಲುಗಳು ಎದುರಾಗಿವೆ ನೋಡಿ. ಅದಕ್ಕೆ Modi ಯುದ್ಧ ಅಂತಾನೆ ಇವತ್ತು ವ್ಯಾಖ್ಯಾನ ಆಗಿದೆ. Trump adviser Peter navarro ಅಂದ್ರೆ ಇದಕ್ಕೂ R S ಎಸ್ಗೂ ಏನ್ ಲಿಂಕು ಅನ್ನೋದಲ್ಲ, Modi ಮುಂದೆ ಎಷ್ಟು ಸವಾಲುಗಳಿವೆ ಮತ್ತು Modi ಏನೇನು ಯಾವ ರೀತಿ ಜಗತ್ತನ್ನೇ ಬೆರಗಾಗಿಸೋ ರೀತಿ ನಿರ್ಧಾರಗಳನ್ನ, ಐತಿಹಾಸಿಕ ನಿರ್ಧಾರಗಳನ್ನ ತಗೊಳ್ತಿದ್ದಾರೆ, ಈ ಹೊತ್ತಲ್ಲಿ ಅವ್ರಿಗೆ ಅವರ ಬಳಗದ ಸಪೋರ್ಟ್ ಎಷ್ಟು ಬೇಕಿದೆ ಅನ್ನೋದು ಲಿಂಕು. ನೋಡಿ, Trump ಅಡ್ವೈಸರ್ ಅವರ ಜೊತೆಗಿರುವಂತಹ ಪ್ರಮುಖ ಟೀಮ್ ಅವರು ಮಾತಾಡ್ತಿದ್ದಾರೆ. Peter navarro ಹೇಳ್ತಿರೋದು, ಪ್ರತಿಯೊಬ್ರು ಅಮೆರಿಕದಲ್ಲಿರೋ ಪ್ರತಿಯೊಬ್ರು Modi ಯಿಂದ ಕಳ್ಕೊಳ್ತಿದ್ದಾರೆ. ನೋಡಿ, Modi ಅನ್ನೋದೀಗ ಅಮೆರಿಕಕ್ಕೆ ದೊಡ್ಡ ಸವಾಲು. Modi ಬಗ್ಗೆ ವೈಟ್ ಹೌಸ್ನ ಪ್ರಮುಖರು ಈ ರೀತಿ ಮಾತಾಡ್ತಿರೋದು, Modi ಯಿಂದ ಅಮೆರಿಕದಲ್ಲಿರೋರು ಎಲ್ಲರೂ ಕಳ್ಕೊತಿದ್ದಾರೆ. ಭಾರತ ರಷ್ಯಾದಿಂದ ಆಯಿಲ್ ತಗೊಳ್ತಿರೋದಕ್ಕೆ ಯು ಎಸ್ನ ಟ್ಯಾಕ್ಸ್ ಪೇಯರ್ಸ್ ಕಳ್ಕೊಳ್ತಿದ್ದಾರೆ. ನಾವೆಲ್ಲ ಹಣವನ್ನ, ಯು ಎಸ್ನ ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ಯುಕ್ರೇನ್ ಯುದ್ಧಕ್ಕಾಗಿ ಸುರಿಬೇಕಾಗಿದೆ. ಅಲ್ಲಿನ ಬಿಸ್ನೆಸ್ ಮ್ಯಾನ್ಗಳು, ಟ್ಯಾಕ್ಸ್ ಪೇಯರ್ಸು, ಜನಸಾಮಾನ್ಯರು, ಅಮೆರಿಕದವರು ಎಲ್ಲರೂ Modi ಯಿಂದಾಗಿ ನೊಂದಿದ್ದಾರೆ. ಇವತ್ತು Modi ಯ ವಿರುದ್ಧ ಈಗ ವೈಟ್ ಹೌಸೇ ಮುಗಿಬಿದ್ದಿದೆ. ನೋಡ್ತಾ ಇದ್ದೀವಿ ನಾವು, ಗಮನಿಸ್ತಾ ಇದ್ದೀವಿ. Trump ಕಾಲನ್ನ ನಾಲ್ಕು ಸಲ ಅವಾಯ್ಡ್ ಮಾಡಿದ್ದಾರೆ Modi ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆಯಲ್ವಾ? ರಿಪೋರ್ಟ್ ಮಾಡಿದ್ವಿ, ಎಲ್ಲ ಕಡೆ ಆ ರಿಪೋರ್ಟ್ ಸದ್ದು ಮಾಡ್ತಿದೆ, ಗಮನಿಸಿರ್ತೀರಿ ನೀವು. ಈಗ ನೋಡಿದ್ರೆ ವೈಟ್ ಹೌಸ್ನ ಪ್ರಮುಖ ಅಧಿಕಾರಿಗಳು ಹೇಳ್ತಾರೆ Modi ಯಿಂದ ಇಡೀ ಅಮೆರಿಕಕ್ಕೆ ತೊಂದರೆ ಆಗ್ತಿದೆ ಅಂತ. ಸೊ Modi ಅನ್ನೋ ಫ್ಯಾಕ್ಟರ್ ಈಗ ಅಮೆರಿಕವನ್ನು ನಡುಗಿಸ್ತಾ ಇದೆಯಾ? ನಾವು ರಷ್ಯಾ ಜೊತೆಗೆ, ಯುರೇಷಿಯನ್ ಕಂಟ್ರಿಗಳ ಜೊತೆಗೆ ಅಮೆರಿಕಕ್ಕೆ ಪರ್ಯಾಯವಾಗಿ ದಾರಿ ಹುಡ್ಕೊಂಡು ಬಿಟ್ಟಿದ್ದೀವಿ. ಮತ್ತು ನಾವು ಈಗ ಟ್ಯಾರಿಫ್ ಹೊರೆ ಹೊತ್ಕೊಂಡಿದ್ದೀವಿ ಅಂತ ಅವ್ರು ಖುಷಿ ಪಡೋ ಹಾಗಿಲ್ಲ. ಅಮೆರಿಕದಲ್ಲಿ ಪ್ರತಿಯೊಂದು ವಸ್ತು ಕಾಸ್ಟ್ಲಿ ಆಗತ್ತೆ. ನಮ್ಗೀಗೆಲ್ಲ ಕಾಸ್ಟ್ಲಿ ತಾನೇ, ನಾವು ಈಗ ರಫ್ತು ಮಾಡೋದ್ರ ಮೇಲೆಲ್ಲ ಟ್ಯಾರಿಫ್ ಹೇರ್ ಹೇರ್ ಹಾಕಿದ್ರೆ ಅಲ್ಲಿ ಅಮೆರಿಕದ ಮ್ಯಾನುಫ್ಯಾಕ್ಚರರ್ಸ್ ಮೇಲೇನೆ ನೇರವಾಗಿ ಪರಿಣಾಮ ಆಗುತ್ತೆ. ಕಾಸ್ಟು ಆಲ್ರೆಡಿ ಇನ್ಫ್ಲೇಷನ್ ಕೈ ತಪ್ಪು ಹೋಗ್ಬಿಟ್ಟಿದೆ ಅಮೆರಿಕದಲ್ಲಿ, ಮತ್ತಷ್ಟು ಹೊಡೆತಾದ್ರೆ ನೇರವಾಗಿ ಅಲ್ಲೇ ಬೀಳುತ್ತೆ, ಅಮೆರಿಕಕ್ಕೂ ಬೀಳುತ್ತೆ. ಅಮೆರಿಕದ Trump ಪಾರ್ಟಿಯವರೇ ಇದು ಖಂಡಿತವಾಗಿ ಅತ್ಯಂತ ಕೆಟ್ಟ ನಡೆ ಅಂತ ಹೇಳ್ತಿದ್ದಾರೆ ಕೆಲವರು. ಇನ್ನು ಅಮೆರಿಕದಲ್ಲಿ ವೈಟ್ ಹೌಸ್ ರೈಟು ಲೆಫ್ಟು ಕೂತವರು Trump ಆಪ್ತರು ಹೇಳ್ತಿದ್ದಾರೆ, ಇಂಡಿಯನ್ಸು ಯಾವ ಥರ ಅರೋಗೆಂಟ್, ಒಪ್ಕೊಳ್ತಾನೆ ಇಲ್ಲ. ಯಾಕೆ ಒಪ್ಕೊಳ್ಳೋಣ, ಟ್ರೇಡ್ ಡೀಲ್ ಆಗಲ್ಲ ಅಂತ Modi ಮತ್ತೆ ಮತ್ತೆ ಹೇಳ್ತಿದ್ದಾರೆ. ನಮ್ಮ ಫಾರ್ಮರ್ಸು, ಹೈನುಗಾರಿಕೆ, ಮೀನುಗಾರಿಕೆ ನಂಬ್ಕೊಂಡಿರೋರ ಕೈ ಬಿಡೋದಿಲ್ಲ ನಾವು, ಎಷ್ಟು ಬೇಕಾದರೂ ಕಾಸ್ಟ್ಲಿ ಆಗಬಹುದು, ಇಷ್ಟೇ ಐವತ್ತು ಪರ್ಸೆಂಟ್ ಅಲ್ಲ ಟ್ಯಾರಿಫ್, ಮುಂದೆ ಹೆಚ್ಚು ಆಗಬಹುದು, ಯಾರಿಗ್ ಗೊತ್ತು, ಅದನ್ನು ಸಹಿಸ್ಕೋತೀವಿ ರೀ ಅಂತ ಯಾವ ಥರ ತಿರುಗೇಟ್ ಕೊಟ್ಟಿದ್ದಾರೆ ನೋಡ್ತಿದೀವಿ. ನೀವು ಬ್ಲಡ್ ತಿನ್ನಿಸಿ ಬೆಳೆಸಿರುವಂಥ ಹಸುಗಳ ಹಾಲು, ಅದರ ಪ್ರಾಡಕ್ಟು ನಮಗೆ ಬೇಕಾಗಿಲ್ಲ, ಮತ್ತು ಇಲ್ಲಿನ ಇಂಡಸ್ಟ್ರಿಗೆ ನಿಮ್ಮ ಪ್ರಾಡಕ್ಟ್ಸ್ ಬಂದು ಬಿದ್ದು ನಮ್ಮವ್ರಿಗೆ ತೊಂದರೆ ಆಗೋದು ಬೇಕಾಗಿಲ್ಲ ಅನ್ನೋ ನಿರ್ಧಾರವನ್ನು ಮಾಡಾಗಿದೆ ಭಾರತ. ಈಗ ಅದು ಅಮೆರಿಕವನ್ನು ಕಂಗೆಡಿಸಿದೆ. ಸೊ ಐತಿಹಾಸಿಕ ಹೆಜ್ಜೆ ಇಡ್ತಿದೆ ಭಾರತ ಈ ಹೊತ್ತಲ್ಲಿ. ಭಾರತ ಸರ್ಕಾರದ ಜೊತೆಗೆ, Modi ನಾಯಕತ್ವದ ಜೊತೆಗೆ RSS ನಿಂತ್ರೆ ಖಂಡಿತ ದೊಡ್ಡ ಬಲ ಅದು. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಸಮಸ್ಯೆ ಆಗ್ಬಿಟ್ರೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಬಹುದು, ಅಚ್ಚರಿ ಇಲ್ಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.